ನಮಸ್ಕಾರ ರೀ. ನಾ ಇವಾಗ ಇರುವಂಥದ್ದು ಕೆಸರುಗೊಪ್ಪ ಹಂದಿಗುಂದ ಭಾಗದಾಗ, ನೇರೆಸ್ಟ್ ಮಾಲಿಂಗ್ಪುರ. ಹೆಸರು ಬಂದ್ಬಿಟ್ಟು ಸವಿತಾ ಜಗದಾಳ್ ಅಂತ ಹೇಳಿ. ನಾನಿಲ್ಲಿ ರೈತರಿಗೆ ಸ್ವಲ್ಪ ಗೋವಿನ ಜೋಳ, ನಾವೆಲ್ಲ ಮೆಕ್ಕೆಜೋಳ ಅಂತ ಕರಿತೀವಲ್ಲ, ಇದಕ್ಕೆ ನಮ್ಮ ಒಂದು ಡಾಕ್ಟರ್ ಬೂಮ್ ಆರ್ಗ್ಯಾನಿಕ್ ಗೊಬ್ಬರನ ಕೊಟ್ಟಿದ್ದೀವಿ. ಅದಕ್ಕಾಗಿ ಯಾವ ರೀತಿ ಬೆಳೆ ಬಂದದ ಅಂತೇಳಿ ನಾನು ರಿಟರ್ನ್ ಆಗಿ ಫಾಲೋಅಪಿಗೆ ಬಂದಿದ್ದೆ ರೈತರ ಕಡೆ. ಇವತ್ತು ನೀವ ನೋಡ್ಬೋದು ಯಾವ ರೀತಿ ಐತಿ ಅಂತ ಹೇಳಿ ಬೆಳೆ ಕಾಣಿಸ್ತೈತಿ ನಿಮ್ಗೆ ಆಲ್ರೆಡಿ. ಆಮೇಲೆ ಇದು ಎಷ್ಟು ತಿಂಗಳದ ಬೆಳೆ ಐತಿ, ಆಮೇಲೆ ಅವ್ರು ಏನು ಹಾಕ್ಯಾರ ಇದ್ರೊಳಗೆ ಅಂತೇಳಿ ರೈತರನ್ನ ಮಾತಾಡ್ಸ್ಕೊಂಡು ಬರೋಣ ಬರ್ರಿ. ನಮಸ್ಕಾರ ರೀ. ನಮಸ್ಕಾರ. ಆಮೇಲೆ ಇದು ಗೊಂಜಾಳ ಹಾಕಿ 2 ದಿವಸ ಆಗೈತ್ರಿ, ಎಷ್ಟು ತಿಂಗಳಾಗೈತ್ರಿ? ಮುಂದೆ ಬಾ.
2.5 ತಿಂಗಳು.
ಎಷ್ಟು ಆಗೈತ್ರಿ?
2.5 ತಿಂಗಳು.
2.5 ತಿಂಗಳಾಗೈತ್ರಿ. ಆಮೇಲೆ ಏನೇನು ಹಾಕಿರಿ ಇದಕ್ಕೆ ರೀ?
ಅದು ಬರುವಲ್ಲ.
ಅದ ನಾವು ಗೊಬ್ಬರ ಹೇಳಿದ್ದೀವಿರಲ್ಲ, ಅದನ್ನ ಹಾಕಿರಿ?
ಹಾಂ, ಅದನ್ನು.
ಅದನ್ನ ಹಾಕಿರಲ್ರಿ.
ಹಾಂ, ಅದನ್ನು.
ಅವ್ರಿಗೆ ಸ್ವಲ್ಪ ಮಾತಾಡಕ್ಕೆ ಅಂದ್ರೆ ಗೊತ್ತಾಗಂಗಿಲ್ರಿ ಅಷ್ಟೊಂದು ಅಂತ ಹೇಳಿ. ಡಾಕ್ಟರ್ ಭೂಮಿ ನಾವು ಹೇಳಿದ್ವಲ್ಲ, ಅದನ್ನ ತಂದು ಹಾಕಿರಿ ನೀವು.
ಹ್ಞೂ, ಅದನ್ನ ಹಾಕಿ.
ಎಷ್ಟು ಚೀಲ ಹಾಕಿರಿ ಅದನ್ನ?
3 ಚೀಲ ಹಾಕಿ.
3 ಚೀಲ ಡಾಕ್ಟರ್ ಬೂಮ್ ಹಾಕಿರಿ ಇದಕ್ಕೆ.
ಹಾಂ.
ಎಷ್ಟು ಎಕರೆ ಐತ್ರಿ ಇದು?
1 ಎಕರೆ.
1 ಎಕರೆಗೆ 3 ಚೀಲ ಡಾಕ್ಟರ್ ಬೂಮ್ ಹಾಕಿರಿ.
ಹ್ಞೂ.
ಓಕೆ. ನಿಮಗೆ ಏನು ಹೆಂಗೆ ಅನ್ಸೈತ್ರಿ ಬೆಳೆ?
ನಮಗೆ ಬೆಳೆ ಭಾಳ ಮಸ್ತ್ ಬಂತು.
ಭಾಳ ಮಸ್ತ್ ಬಂದೈತ್ರಿ. ಆ ವರ್ಷಕ್ಕಿನಾನು ಈ ವರ್ಷ ಚಲೋ ಅನ್ಸೈತೇನಿಲ್ರಿ?
ಚಲೋ.
ಚಲೋ ಅನ್ಸೈತ್ರಿ. ನಿಮಗೆ ರಿಸಲ್ಟ್ ಐತ್ರಿ ರೈತರಿಗೆ. ನೀವು ರೈತರು, ಯಾಕಂದ್ರೆ ನೀವು ಹೇಳದ್ಮೇಲೆ ಇನ್ನೊಬ್ಬ ರೈತ ಗೊತ್ತಿರ್ತೈತಿ. ಏನು ಹೇಳಕ್ ಇಷ್ಟಪಡ್ತೀರಿ ರೈತರಿಗೆ? ಇದು ರೈತರು ನಿಮಗೆ ಚಲೋ ಅನ್ಸೈತಿ, ಆದ್ರೆ ಅದೇ ರೀತಿ ಇನ್ನೊಬ್ರಿಗೆ ಚಲೋ ಐತಿ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀರೋ ಅಥವಾ ಏನೈತಿ?
ಏನು ಚಲೋ ಐತಿ ಮಾಡಿರಿ ಅಂತ ಹೇಳ್ತೀವಿ.
ಓಕೆ.
ಹ್ಞೂ.
ರೈತರ ಹೇಳಕತ್ತಾರಿ, ಸ್ವಲ್ಪ ಅವ್ರಿಗೆ ಮಾತಾಡಕ್ ಜಾಸ್ತಿ ಬರೋದಿಲ್ಲ, ಪಾಪ ತೋಟದಾಗ ಅಷ್ಟ ಮಾಡ್ತಾರಂತ ಹೇಳಿ. ಆಲ್ರೆಡಿ ನೀವು ನೋಡಿದಿರಿ, 1 ಎಕರೆ ಐತಿ. ಅವರಿಗೆ ನಾವು ಡಾಕ್ಟರ್ ಬೂಮ್ ಗೊಬ್ಬರನ ಸಜೆಷನ್ ಮಾಡಿದ್ನಿ. ಅವರು ಹೋಗಿ ಡಾಕ್ಟರ್ ಬೂಮ್ ಗೊಬ್ಬರನ ಹಾಕಿ ಕಡಿಮೆ ಅಂತಂದ್ರು ಇವಾಗ 20-28 ದಿವಸ ಆತು. ಆಲ್ರೆಡಿ ಗೊಂಜಾಳ ನೋಡ್ಬೋದು, ಗರಿ ಬಗ್ಲಿಗೆ ಕೂಡ ಬಂದೈತಿ. ಅದ್ಭುತವಾಗಿರುವಂತ ಒಂದು ರಿಸಲ್ಟ್ ಐತಿ. ನಾನು ಪ್ರಾಡಕ್ಟನ್ನು ಇವತ್ತು ಮೆಕ್ಕೆಜೋಳ ಕಷ್ಟ ಅಂತಲ್ಲ, ಅರಿಶಿನ ಆಗಿರ್ಬೋದು, ಯಾವುದೇ ಬೆಳೆ ಆಗಲಿ, ಒಂದು ಹಣ್ಣು ಹೂವಿನ ಗಿಡ ಆಗಿರ್ಬೋದು, ಕಾಯಿಪಲ್ಯ ತರಕಾರಿಗಳಾಗಿರ್ಬೋದು, ಅದೇ ರೀತಿ ನಮ್ದು ಕಬ್ಬು ಆಗಿರ್ಬೋದು, ಎಲ್ಲಕ್ಕೂ ಕೂಡ ನಮ್ಮಲ್ಲಿ ಆರ್ಗ್ಯಾನಿಕ್ ಗೊಬ್ಬರನ ನಾವು ಸಜೆಷನ್ ಮಾಡ್ತೀವಿ. ನಾವು ಕೆಮಿಕಲ್ಸ್ ಮುಕ್ತ ಮಾಡಬೇಕು ಅಂತೇಳಿ ಹೋರಾಡಕತ್ತೀವಿ. ನಾವು ಯಾಕೆ ಆರ್ಗ್ಯಾನಿಕ್ ಕೆಮಿಕಲ್ಸನ್ನು ಬಿಟ್ಟು ಆರ್ಗ್ಯಾನಿಕ್ ಮಾಡಬೇಕು ಅಂತಂದ್ರೆ, ಇವತ್ತು ಭೂಮಿ ಅನ್ನುವಂಥದ್ದು ವಿಷಯುಕ್ತ ಆಗಾಕತ್ತೈತಿ. ಇವಾಗ ಯೂರಿಯಾ ಗೊಬ್ಬರ ಹಾಕಿದ್ರೆ ಎರೆಹುಳ ಸಾಯ್ತೈತಿ. ಅದ್ರ ಜೊತೆಗೆ ಸಾಕಷ್ಟು ಕೆಮಿಕಲ್ಸ್ ತಿಂದು ಇವತ್ತು ನಮ್ಮ ಭೂಮಿ ಒಳಗೆ ಫಲವತ್ತತೆ ಇಲ್ಲ ಆಗ್ಬಿಟ್ಟೈತಿ. ಅದಕ್ಕಾಗಿ ದಯವಿಟ್ಟು ಹೇಳ್ತೀನಿ, ನಂದ ಅಂತಲ್ಲ, ರಿಸಲ್ಟ್ ಬೇಕಾ ನನಗೆ ಕಾಂಟ್ಯಾಕ್ಟ್ ಮಾಡ್ರಿ. ಆದಷ್ಟು ರೈತರಲ್ಲಿ ಒಂದು ದಯಮಾಡಿ ನಾನು ವಿನಂತಿ ಮಾಡ್ಕೋತೀನಿ, ಪ್ರತಿಯೊಬ್ಬರು ಕೂಡ ಆರ್ಗ್ಯಾನಿಕ್ ಮಾಡ್ರಿ ಅಂತೇಳಿ ನನ್ನ ಒಂದು ಕಳಕಳಿಯಿಂದ ನಾನು ಕೇಳ್ತೀನಿ. ನಿಮಗೆ ನಮ್ದು ಡಾಕ್ಟರ್ ಭೂಮಿನ ಬದಲು ಏನಾದರೂ ಮಾಹಿತಿ ಬೇಕಿತ್ತು ಅಂತಂದ್ರೆ ನೀವು ಕಾಲ್ ಕೂಡ ಮಾಡ್ಬೋದು ನನಗೆ. ನನ್ನ ನಂಬರ್ ಬಂದ್ಬಿಟ್ಟು 9945221472 ಅಂತೇಳಿ. ರಿಸಲ್ಟ್ ಹೆಂಗೈತ್ರಿ ರೈತರ, ನಾವು ಯೂಸ್ ಮಾಡೋಣ ಬ್ಯಾಡ್ರು ಅಂತೇಳಿ ರೈತರಿಗೂ ಕೂಡ ಕೇಳ್ಬೋದು ನೀವು. ರೈತರಿಗೆ ಕೂಡ ನಾನು ಮಾತಾಡಿಸ್ತೀನಿ, ಅವ್ರು ಕೂಡ ಫೋನ್ ನಂಬರ್ ಕೊಡ್ತಾರ. ನಿಮ್ಮ ಹೆಸರೇನ್ರಿ?
ರವಿ, ಅಡ್ರೆಸ್ ರೀ?
ಜಗಳ.
ಓಕೆ, ನಿಮ್ದಷ್ಟು ಫೋನ್ ನಂಬರ್ ಹೇಳ್ರಲ್ಲ, ರೈತರದ್ದು ನಿಮಗೆ ಫೋನ್ ಬರ್ತಾವ್ರಿ. ಯಾಕೆ ನಾವು ಮಾಡೋನು ಬ್ಯಾಡ್ರಿ ಅಂತ ರೈತರು ಕೇಳ್ತಾರ. ಸ್ವಲ್ಪ ನಿಮ್ಮ ಫೋನ್ ನಂಬರ್ ಹೇಳ್ರಿ.
8147279513.
ಓಕೆ, ರೈತರಿಗೆ ಕಾಲ್ ಮಾಡ್ರಿ. ಪ್ರಾಡಕ್ಟ್ ಸಜೆಷನ್ ಯಾವ ರೀತಿ, ಎಷ್ಟು ತಿಂಗಳ ಬೆಳೆಗೆ ಏನು ಹಾಕಬೇಕು, ಇದೆಲ್ಲ ಕೂಡ ಇನ್ಫಾರ್ಮೇಷನ್ಕ ನನಗೆ ಕೂಡ ಕಾಲ್ ಮಾಡ್ರಿ ಅಂತ ಹೇಳ್ತಾ ಯಾವತ್ತೂ ಕೂಡ.